Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಇವತ್ತಿನ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ನಲ್ವಾ, ಬ್ರಹ್ಮ ಬ್ರಹ್ಮ ಸರೋವರಕ್ಕೆ ಹೋಗಿದ್ದ ವಿಡಿಯೋನ ಶೇರ್ ಮಾಡ್ತೀನಿ ಅಂತ. Kurukshetra ತುಂಬಾ ಡಿಫ್ರೆಂಟ್ ಪ್ಲೇಸಸ್ ಇದೆ, ಅದರಲ್ಲಿ ಬ್ರಹ್ಮ ಸರೋವರ ಒಂದು. ನಾವು ಡಿಫ್ರೆಂಟ್ ಡಿಫ್ರೆಂಟ್ ಪ್ಲೇಸ್ಗೆ ಸಪ್ರೇಟ್ ಆಗಿ ಹೋಗಿ ವಿಸಿಟ್ ಮಾಡಬೇಕಾಗುತ್ತೆ. ನಾವು ಅವತ್ತು ಎರಡು ಪ್ಲೇಸ್ಗೆ ಹೋಗಿ ವಿಸಿಟ್ ಮಾಡಿದ್ವಿ. ಅದರಲ್ಲಿ ಈ ಪ್ಲೇಸ್ಗೆ ಫಸ್ಟ್ ಹೋಗಿದ್ದು. ಆ್ಯಕ್ಚುಲಿ ನಾವು ಹೋಗಿದ್ದ ಟೈಮಲ್ಲಿ ತುಂಬ ಬಿಸಿಲಿತ್ತು. ಈ ಪ್ಲೇಸ್ಗೆ ವಿಸಿಟ್ ಮಾಡುವಾಗ ಫಸ್ಟ್ ನಾನು ಸಜೆಸ್ಟ್ ಮಾಡೋದು ಈವ್ನಿಂಗ್ ಟೈಮಲ್ಲಿ ಹೋಗಿ, ಆಫ್ಟರ್ ಫೋರ್ ಆರ್ ಫೈವ್ ಆ ಟೈಮಲ್ಲಿ, ನಾಲ್ಕು ಐದು ಈವ್ನಿಂಗ್ ಆ ಟೈಮಲ್ಲಿ ಹೋಗಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ನನ್ನ ವಿಡಿಯೋನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ನೋಡಿದ ಮೇಲೆ ಒಂದು ಲೈಕ್ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ನನ್ನ ವಿಡಿಯೋ ಡ್ಯೂರೇಷನ್ ನಾನು ತುಂಬ ಕಡಿಮೆ ಇಡ್ತಾ ಇದ್ದೀನಿ, ಪೂರ್ತಿಯಾಗಿ ನೋಡಿಬಿಟ್ಟು ಲೈಕ್ ಮಾಡಿ ಕಮೆಂಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಇವಾಗ ನಾವು ಎಂಟ್ರಿ ಆಗ್ತಾ ಇದ್ದೀವಿ. ಇಲ್ಲಿ ಪಾರ್ಕ್ ಪ್ಲೇಸಲ್ಲಿ ಪಾರ್ಕ್ ಮಾಡಿಬಿಟ್ಟು ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಗೇಟ್ ಹತ್ರ ಏನಂದ್ರೆ ಈ ತರ ಚಿಕ್ಕ ಚಿಕ್ಕ ಬೌಲ್ ಇಟ್ಕೊಂಡಿದ್ರು. ಇದು ಅಲ್ಲಿ ಮೀನ್ಗಳಿರುತ್ತಲ್ವಾ ಸರೋವರಲ್ಲಿ, ಆ ಮೀನ್ಗಳಿಗೆ ಹಾಕ್ಲಿಕ್ಕೆ ಫುಡ್ಡು. ಈ ಫುಡ್ಡನ್ನ ಅವ್ರು ಹೇಗ್ ಮಾಡ್ತಾರೆ ಅಂತ ಹೇಳಿ ನಾನು ಲಾಸ್ಟ್ ವಿಡಿಯೋ ಲಾಸ್ಟ್ ಅಲ್ಲಿ ನಿಮ್ ಜೊತೆ ಶೇರ್ ಮಾಡ್ತೀನಿ. ಆ ಅದು ಇಪ್ಪತ್ತು ರೂಪಾಯಿ ಏನೋ ಅದು ಒಂದು ಚಿಕ್ಕ ಬೌಲ್ಗೆ. ಇವ್ರಿಬ್ರು ತುಂಬಾ ಫೋರ್ಸ್ ಆಗಿ ಹೋಗ್ತಾ ಇದ್ದಾರೆ, ಮೀನ್ ಸಿಕ್ಕಿದ್ರೆ ಊಟ ಹಾಕ್ಬೇಕು ಅಂತ ಹೇಳಿ. ಆ ಆಕ್ಚುಲಿ ತುಂಬಾ ಬಿಸಿಲಿತ್ತಲ್ವಾ, ನನ್ಗೆ ವಿಡಿಯೋ ಮಾಡ್ಲಿಕ್ಕೂ ಆಗ್ತಾ ಇರ್ಲಿಲ್ಲ. ಆ ಈ ಬ್ರಹ್ಮ ಸರೋವರ ಇರೋದು ಹರಿಯಾಣ ರಾಜ್ಯದಲ್ಲಿ, ಹರಿಯಾಣ ಇದೆ ಅಲ್ವಾ, ಆ ರಾಜ್ಯದಲ್ಲಿ ಇರೋದು. ಆ ಹಾಗೆ ಈ Kurukshetra ಅನ್ನುವಂತ ಪ್ಲೇಸ್ ಅಲ್ಲಿ ನಾವು ಯಾವ ಪ್ಲೇಸ್ಗೆ ವಿಸಿಟ್ ಮಾಡಿದ್ರು ಅಷ್ಟೇ, ನೀವು ನೋಡ್ತಾ ಇರಬಹುದು ಅಲ್ಲಿ ಆ, ಹೇಗೆ ಡಿಸೈನ್ ಪಿಕ್ಚರ್ಸ್ ಎಲ್ಲ ಇದ್ ಮಾಡಿದ್ದಾರೆ ಅಂತ. ಮಹಾಭಾರತ ಇದೆ ಅಲ್ವಾ, ಅದ್ರ ಬಗ್ಗೆ ತುಂಬಾ ಡೀಟೇಲ್ ಆಗಿ ಡೀಟೇಲ್ ಆಗಿ ಇರುತ್ತೆ. ಸ್ಟಾರ್ಟಿಂಗ್ ಇಂದ ಅಲ್ಲಿ ಎಂಡ್ ವರ್ಗೂ ಮಹಾಭಾರತ Kurukshetra ಯುದ್ಧ ಆಗೋವರೆಗೂನು ಏನೆಲ್ಲ ಆಗಿದೆ ಅಂತ ಹೇಳಿ ಡೀಟೇಲ್ ಆಗಿ ಇರುತ್ತೆ, ಚೆನ್ನಾಗಿರುತ್ತೆ. ಬಟ್ ಟೈಮ್ ಕೊಡ್ಬೇಕು ತುಂಬಾ ಜಾಸ್ತಿ. ಆ, ನಾವು ಸ್ವಲ್ಪ ಬಿಸಿಲಲ್ಲಿ ಹೋಗಿದ್ವಿ ಒಂದು, ಇನ್ನೊಂದೇನಂದ್ರೆ ಆ, ನಾವು ರಿಲೇಟಿವ್ಸ್ ಮನೆಗೂ ಹೋಗ್ಬೇಕಾಗಿತ್ತು, ಹಾಗಾಗಿ ನಮ್ಮ ಹತ್ರ ಜಾಸ್ತಿ ಟೈಮ್ ಇರ್ಲಿಲ್ಲ. ಎರಡು ಪ್ಲೇಸ್ಗೆ ನಾವು ವಿಸಿಟ್ ಮಾಡಿದ್ವಿ. ಆ, ಇಲ್ಲಿ ಬ್ರಹ್ಮ ಸರೋವರಲ್ಲಿ ಆ, ಒಂದು ಟೆಂಪಲ್ ಕೂಡ ಇದೆ, ಅದನ್ನು ನಿಮ್ಗೆ ಇವಾಗ ತೋರಿಸ್ತೀನಿ ನಾನು ಒಳಗಡೆ ಹೋಗಿ. ಆ, ಹಾಗೆ ಏನಂದ್ರೆ ಆ ಈವ್ನಿಂಗ್ ಅಲ್ಲಿ ಇಲ್ಲಿ ಲೈಟ್ ಶೋ ಎಲ್ಲ ಇರುತ್ತಂತೆ. ಇವಾಗ ಆ ಲೈಟ್ ಶೋ ನಿಮ್ಗೆ ಗೊತ್ತಿರ್ಬೋದು, ಆ ಎಲ್ಲ ಅದ್ರಲ್ಲಿ ಆ ಶ್ರೀಕೃಷ್ಣ ಜನ್ಮದಿಂದ ಹಿಡಿದು ಎಲ್ಲ ತೋರಿಸ್ತಾರಂತ, ತುಂಬಾ ಚೆನ್ನಾಗಿ ತೋರಿಸ್ತಾರೆ ಅಂತ ಹೇಳಿದ್ರು. ನಾವ್ ಅಲ್ಲಿವರೆಗೂ ಇರ್ಲಿಲ್ಲ.
ಆ, ಇದು ಏನಂದ್ರೆ ಈವ್ನಿಂಗ್ ಟೈಮಲ್ಲಿ ಬಂದ್ರೆ ಆ, ತುಂಬಾ ತಂಪಾದ ಗಾಳಿ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ನಾವು ಹೋಗಿದ್ದು ಒಂದು ಟೂ ತರ್ಟಿ ಏನೋ ಆಗಿತ್ತು ಅನ್ಸುತ್ತೆ, ತ್ರೀ ಓ ಕ್ಲಾಕ್ ಆಗ್ತಾ ಇತ್ತು ಆ ಟೈಮಲ್ಲಿ. ಸೊ ಹಾಗಾಗಿ ಜಾಸ್ತಿ ಹೊತ್ತಿರ್ಬೇಕಂತ ಅನ್ಸಿಲ್ಲ, ಜಾಸ್ತಿ ಬಿಸಿಲಾಗಿತ್ತಲ್ವಾ, ಹಾಗಾಗಿ ಆ, ಸ್ವಲ್ಪ ಕಷ್ಟ ಆಗ್ತಾ ಇತ್ತು. ನೋಡ್ಲಿಕ್ಕೆ ಮಾತ್ರ ತುಂಬಾ ಚೆನ್ನಾಗಿದೆ ಪ್ಲೇಸು, ಪೀಸ್ಫುಲ್ ಆಗಿದೆ. ಮತ್ತೆ ಇಲ್ಲಿ ಸ್ನಾನ ಮಾಡ್ತಾ ಇದ್ರು ಪಕ್ಕದಲ್ಲಿ ಎಲ್ಲರೂ, ಅಂದ್ರೆ ವೇ- ಇಲ್ಲಿ ಆ, ಪ್ರವಾಸಕ್ಕೆ ಅಂತ ಬಂದಿರೋರೆಲ್ಲ ಇಲ್ಲೇ ಸ್ನಾನ ಮಾಡಿ ಇಲ್ಲೇ ರೆಡಿ ಆಗ್ಬಿಟ್ಟೆಲ್ಲ ಹೋಗ್ತಾ ಇದ್ರು. ಆ ಆ ತರ ಎಲ್ಲ ಆ, ಇದೆ ಇಲ್ಲಿ ಫೆಸಿಲಿಟಿ ಇದೆ ಲೇಡೀಸ್ಗೆ ಸಪರೇಟ್ ಆಗಿ ಆ ತರ ಎಲ್ಲ. ನನ್ನ ಮಕ್ಕಳಂತೂ ಈ ಮೀನ್ಗೆ ಫುಡ್ ಹಾಕ್ಲಿಕ್ಕೆ ಎಷ್ಟು ಹುಡುಕಿದ್ರು ಆಮೇಲೆ ಇಲ್ಲಿ ಮೀನ್ ಅವರಿಗೆ ಸಿಕ್ತು, ಆ, ಹಾಕ್ತಾ ಇದ್ದಾರೆ. ನಾನು ಈ ಫುಡ್ ಅನ್ನು ಹೇಗ್ ಮಾಡ್ತಾರೆ ಅಂತ ಹೇಳಿ ಲಾಸ್ಟ್ ಅಲ್ಲಿ ತೋರಿಸ್ತೀನಿ, ವಿಡಿಯೋ ಎಂಡ್ ಅಲ್ಲಿ ತೋರಿಸ್ತೀನಿ. ಆಮ್, ನೋಡಿ ಇವಾಗ ಹೇಗಿದೆ ಅಂತ ಹೇಳಿ. ಇದು ಇಷ್ಟು ದೊಡ್ಡ ಸರೋವರ, ತುಂಬಾ ಚೆನ್ನಾಗಿದೆ. ಪೂರ್ತಿಯಾಗಿ ಓಡಾಡಿದ್ರೆ ಚೆನ್ನಾಗಿರುತ್ತೆ. ನಾವು ಫುಲ್ ರೌಂಡ್ ಹಾಕ್ಲಿಲ್ಲ, ಜಸ್ಟ್ ಟೆಂಪಲ್ ಹತ್ರ ಬಂದಿದ್ಮೇಲೆ ನಮ್ಗೆ ಆ ಈ ಮಕ್ಳು ಕೂಡ ಅಲ್ಲಿ ಇಲ್ಲಿ ಓಡಾಡ್ತಾ ಇದ್ರು, ಭಯ ಆಗ್ತೈತಿ ಎಲ್ಲಾದ್ರೂ ಮಿಸ್ ಆಗ್ಬಿಡ್ತಾರೇನೋ ಅಂತ. ಹಾಗಾಗಿ ಇವಾಗ ಟೆಂಪಲ್ ಒಳಗಡೆ ಹೋಗಿದ್ದೀನಿ. ಟೆಂಪಲ್ ಒಳಗಡೆ ಜಾಸ್ತಿ ವಿಡಿಯೋ ತಗೊಂಡಿಲ್ಲ. ಇದು ದೇವ್ರದ್ದು ಒಂದು ತುಂಬಾ ದೇವ್ರಿದೆ ಅಲ್ಲಿ, ಗರುಡ ನಾರಾಯಣ ಅಂತ ಈ ದೇವ್ರದ್ದು ಒಂದು ವಿಡಿಯೋನ ಚಿಕ್ಕದ್ ತಗೊಂಡೆ. ಆ, ಇವಾಗ ನೋಡಿ ನೀವು, ಇದು ಏನ್ ಗೊತ್ತಾ, ಗೋಧಿ ಹಿಟ್ಟಿರುತ್ತಲ್ವಾ, ನಾವು ಚಪಾತಿ ಗೋಧಿ ಹಿಟ್ಟು ಲಟ್ಟಿಸ್ತೀವಿ, ಅದನ್ನ ತಗೊಂಡು ಚಿಕ್ಕ ಚಿಕ್ಕ ಉಂಡೆ ಮಾಡಿ ಆ ಗೋಧಿ ಹಿಟ್ಟು ಪುಡಿ ಗೋಧಿ ಹಿಟ್ಟೇನಿದೆ ಅದರಲ್ಲಿ ಇದ್ ಡಿಪ್ ಮಾಡಿ ಇಡ್ತಾ ಇದ್ದಾರೆ. ನಾನೇನೋ ಹೇಗ್ ಮಾಡ್ತಾರೋ ಅಂತ ಅನ್ಕೊಂಡಿದ್ದೆ. ಆ, ಇವತ್ತಿನ ಈ ವಿಡಿಯೋ ಇಷ್ಟೇನೆ. ನಾಳೆ ನಾನು ಆ, ನಾಳೆ ಅಂದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು Kurukshetraಲ್ಲಿ ನಾವು ಇನ್ನೊಂದು ಪ್ಲೇಸ್ಗೆ ಹೋಗಿದ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆ, ಹೀಗೆ ನನ್ನ ವಿಡಿಯೋನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you so much. Next ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.